ನಮಸ್ಕಾರ ವೀಕ್ಷಕರಿಗೆ, ನಾನು ನಿಮ್ಮ ವೈದ್ಯ ISMAIL NIPPANI. ಈ ಒಂದು ಮನೆಮದ್ದು ಕಾರ್ಯಕ್ರಮದಲ್ಲಿ ಹೊನ್ನಂಬರಿ ಹೂವಿನ ಸಸ್ಯದ ಎಲೆಗಳಾಯಿತು. ಈಗ ಹೂವಿನ ಬಗ್ಗೆ, ಆ ಹೂವನ್ನು ಎದಕ್ಕೆದಕ್ಕೆ ಉಪಯೋಗ ಮಾಡಬೇಕನ್ನೋದು ನಿಮಗೆ ಈಗ ಹೇಳ್ತಾ ಇದ್ದೀನಿ. ಅದರ ಮಾಡುವ ವಿಧಾನನೂ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದರಲ್ಲಿ ಇರ್ತಕ್ಕಂತಹ ಉಪಯೋಗಗಳು, ಇದರ ಎದೆದಕ್ಕೆ ಬಳಸ್ಬೋದು ಅನ್ನೋದು ಈಗ ಹೇಳ್ತಾ ಇದ್ದೀನಿ ನಾನು. ಇದನ್ನು ಕೆಮ್ಮು ಅಥವಾ ನೆಗಡಿ, ಕಫ ಏನಾಗ್ತದಲ್ಲ, ಇದನ್ನು ಏನೈತಿ ಸಣ್ಣ ಮಕ್ಕಳಿಗೆ ಕಷಾಯ ಮಾಡಿ ಕುಡಿಸಬಹುದು. ಆಮೇಲೆ ನೆಕ್ಸ್ಟ್ ಏನಿದೆಯಪ್ಪ ಅಂತಂದ್ರೆ ಶುಗರ್ ಶುಗರ್ ಏನಿರ್ತೈತಲ್ಲ ಜಾಸ್ತಿ ಇರೋರಿಗೆ ನಾಲ್ಕುನೂರು ಐದುನೂರು ಹಿಂಗೆ ಇರ್ತೈತಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕುಡಿಯೋದ್ರ ಬಗ್ಗೆ ಬದಲಿ ಇದರ ಒಂದು ಕಷಾಯವನ್ನು ಕುಡಿಯೋದ್ರಿಂದ ಬಹಳ ಉಪಯೋಗ ಉಪಯೋಗವಿದೆ. ಇದ್ರದ್ದೇನೈತಿ ಒಂದೇ ತಿಂಗಳೊಳಗೆ ರಿಸಲ್ಟ್ ಬರ್ತಕ್ಕಂತಹ ಅತ್ಯದ್ಭುತವಾದ ಹೂ ಇದಾಗಿದೆ. ಆಮೇಲೆ ಇದನ್ನು ವೇಟ್ ಲಾಸ್ ಮಾಡಲಿಕ್ಕೋಸ್ಕರನೂ ನಾವು ಕುಡಿಯಬಹುದು. ಆಮೇಲೆ ಹೆಚ್ಚಿನ ಇದರಲ್ಲಿ ಏನೈತಿ, ಬೆಳಗ್ಗೆ ಎದ್ದ ತಕ್ಷಣ ನಾವೆಲ್ಲ ಕಾಫಿ, ಚಹಾ ಇಂತಹ ಇದಕ್ಕೇನೈತಿ ಹ್ಯಾಬಿಟಿಗೆ ಏನೈತಿ ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟಿವಿ ನಾವೀಗೆಲ್ಲ. ಅವನ್ನೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಅದು ನಮಗೆ ಮೊದಲು ಬೇಕಾ ಅಂಥೇಳಿ. ಅದರ ಬದಲು ಏನೈತಿ ಇಂತಹ ಆರೋಗ್ಯಕರವಾದ ಒಂದು ಕಷಾಯವನ್ನು ಕುಡಿಯೋದ್ರಲ್ಲಿತ್ರ ಏನೈತಿ ಪೂರ ನಿಮ್ಮ ಬಾಡಿಯಲ್ಲಿ ದೇಹದಲ್ಲಿರ್ತಕ್ಕಂತಹ ಏನೈತಿ ಎನರ್ಜಿ ಸ್ಟ್ರಾಂಗ್ ಮಾಡ್ಕೊಳ್ಳಿಕ್ಕೆ ಇದು ಅತ್ಯಮೂಲ್ಯವಾದ ಒಂದು ಕಷಾಯವಾಗಿದೆ. ಅದಕ್ಕಾಗಿ ಏನೈತಿ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ನೀವು ಚಹಾ ಇದು ಕಾಫಿ ಕುಡಿಯೋದ್ರಲ್ಲಿತ್ರ ಏನು ಉಪಯೋಗ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಇದರ ಒಂದು ಕಷಾಯವನ್ನು ಕುಡಿತಾ ಬಂದಲ್ಲಿ ನಿಮಗೆ ಇದರ ಉಪಯೋಗಗಳು ತಿಳಿತಾ ಬರ್ತೈತೆ. ಆಮೇಲೆ ಈ ಕಾಂತಿವರ್ಧಕವಾಗಿಯೂ ಕೂಡ ಇದೇನೈತಿ ಉಪಯೋಗಕ್ಕೆ ಬರ್ತೈತೆ ನಮ್ಮಲ್ಲಿ. ಹೆಂಗಪ್ಪ ಅಂತಂದ್ರೆ ಇದೇ ಕಷಾಯ ಮಾಡಿ ಕುಡಿತಾ ಬಂದಲ್ಲಿ ನಮ್ಮ ದೇಹದಲ್ಲಿರ್ತಕ್ಕಂತಹ ಪಿಂಪಲ್ಸ್ ಆಗಿರ್ಬೋದು, ಆಮೇಲೆ ಡಾರ್ಕ್ನೆಸ್ ಆಗಿರ್ಬೋದು, ಅಲ್ಲೇ ಇಲ್ಲಿ ಡಾರ್ಕ್ನೆಸ್ ಆಗಿರ್ತೈತಿ ಅದು ಆಗಿರಬಹುದು, ಎಲ್ಲವೂ ಕೂಡ ಇದು ಶಮನ ಮಾಡುವಂತಹ ಒಂದು ಶಕ್ತಿ ಇದರಲ್ಲಿದೆ ಈ ಕಷಾಯದಲ್ಲಿ. ಇದನ್ನು ಪ್ರತಿದಿನ ನೀವು ಬೆಳಗ್ಗೆ ಎದ್ದ ತಕ್ಷಣ ಉಪಯೋಗಿಸುತ್ತಾ ಬನ್ನಿ. ನಿಮಗೆ ಯಾವಾಗ ಕೂಡ ಚಹಾ ಕುಡಿತಾ ಕುಡಿಬೇಕು ಅನ್ನಿಸ್ತಾ ಇದೆ ಆವಾಗ ಕೂಡ ಈ ಒಂದು ಕಷಾಯವನ್ನು ಮಾಡಿ ಕುಡಿತಾ ಬನ್ನಿ. ಬಹಳ ಅದ್ಭುತವಾದ ಒಂದು ಈ ಕಷಾಯವಾಗಿದೆ. ಮಾಡುವ ಒಂದು ವಿಧಾನವೊಂದು ಕೂಡ ಇದರಲ್ಲಿ ಒಂದೊಂದಾಗಿ ಅದರ ಸಾಮಗ್ರಿಗಳು ಮತ್ತು ಅದರ ವಿಧಾನವನ್ನು ಹೇಳ್ತೀನಿ, ನೋಡ್ತಾ ಬನ್ನಿ. ಮೊದಲನೇದಾಗಿ ಹೊನ್ನಂಬರಿ ಹೂವನ್ನು ತಗೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಏನೈತಿ ಅಜ್ವಾನ್ ತಗೋರಿ, ಆಮೇಲೆ ಲವಂಗ ತಗೋರಿ, ಏಲಕ್ಕಿ ತಗೋರಿ, ಆಮೇಲೆ ಏನೈತಿ ಜೀರಿಗೆ ತಗೋರಿ. ನಿಮಗೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಏನೈತಿ ಚಕ್ಕೆಯನ್ನು ತಗೋರಿ. ಆಮೇಲೆ ಏನೈತಿ ರುಚಿಗೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಒಣ ಶುಂಠಿ ತೆಗೆದುಕೊಳ್ಳಿ. ಇದು ಏನೈತಪ್ಪ ಅಂತಂದ್ರೆ ನಾವು ರೆಡಿ ಮಾಡಿರ್ತಕ್ಕಂತಹ ಒಂದು ಪೌಡ್ರ್ ಪೂರ ಇದನ್ನಷ್ಟು ಒಣಗಿಸಿ, ನೆರಳಲ್ಲಿ ಒಣಗಿಸಿ ರೆಡಿ ಮಾಡಿರ್ತಕ್ಕಂತಹ ಪೌಡ್ರ್ ಮಿಕ್ಸ್ ಮಾಡಿದ್ದು. ಅದನ್ನು ಯೂಸ್ ಮಾಡ್ಲಿಕ್ಕೆ ನಾನು ತೊಗೊಳ್ತಾ ಇದ್ದೀನಿ. ನಿಮಗೆ ಸಾಮಗ್ರಿಗಳಂತ ಹೇಳಿ ಏನು ನಿಮಗೇನು ತೋರಿಸಿದ್ನೆ, ಇವನ್ನೆಲ್ಲ ಮಿಕ್ಸ್ ಆಗಿರ್ತಕ್ಕಂಥ ಹೊನ್ನಂಬ್ರಿ ಹೂವು, ಆಮೇಲೆ ಅಜವಾನ, ಏಲಕ್ಕಿ, ಲವಂಗ ಇವೆಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿರ್ತಕ್ಕಂತಹ, ನೆರಳಲ್ಲಿ ಒಣಗಿಸಿ ರೆಡಿ ಮಾಡಿರ್ತಕ್ಕಂತಹ ಪೌಡರ್ ಇದು. ಈ ಪೌಡ್ರನ್ನು ತೆಗೆದುಕೊಂಡು ಒಂದು ಗ್ಲಾಸ್ ನೀರನ್ನು, ಒಂದು ಗ್ಲಾಸ್ ನೀರಿಗೆ ಒಂದು ಚಮಚ ಆ ಪೌಡರನ್ನು ತೆಗೆದುಕೊಂಡು ಹಾಕಬೇಕು. ಹಾಕಿ ಇದನ್ನು ಕುದಿಸುತ್ತಾ ಬನ್ನಿ. ನಿಮಗೆ ಶುಗರ್ ಇರಲಿಲ್ಲಪ್ಪ ಅಂತಂದ್ರೆ ಅವರೊಂದು ರುಚಿಗೆ ತಕ್ಕಷ್ಟು ಒಂದು ಒಂದಿಷ್ಟು ಬೆಲ್ಲವನ್ನು ಹಾಕಿಕೊಂಡು ಅದನ್ನು ಕುದಿಸ್ತಾ ಬನ್ನಿ. ಈಗ ನಮ್ಮ ಕಷಾಯ ರೆಡಿಯಾಗಿದೆ. ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ಕುದಿಸುವುದರಿಂದ ಕಷಾಯ ರೆಡಿ ಆಗ್ತದೆ. ರೆಡಿ ಆದ ಮೇಲೇನಿದೆ, ಹಾಂ, ಈ ಥರ ಕಷಾಯ ಕುದೀತಾ ಬಂದಲ್ಲಿ ಅಂದರೆ ಒಂದು ಗ್ಲಾಸ್ ಇದೆಯಲ್ಲ, ಒಂದು ಟೆನ್ ಹತ್ತು ಅಥವಾ ಇಪ್ಪತ್ತು ಎಮ್ ಎಲ್ ಆವಿ ಆಗೋವರೆಗೂ ಇದನ್ನ ಏನೈತಿ ಕುದಿಸಿ ಆಮೇಲೆ ಒಂದು ಗ್ಲಾಸಿಗೆ ಹಾಕಿಕೊಳ್ಳಿ. ಹಾಕಿಕೊಂಡ ಮೇಲೆ ಇದಕ್ಕೆ ನಿಮಗೆ ವೇಟ್ ಲಾಸ್ ಮಾಡುವವರಿದ್ದಲ್ಲಿ ಈ ಒಂದು ಕಷಾಯದಿಂದ ವೇಟ್ ಲಾಸ್ ಮಾಡಬೇಕಿದ್ರಪ್ಪ ಅಂತಂದ್ರೆ, ಇಲ್ಲಾಂದ್ರೆ ಪಿತ್ತ ಅಥವಾ ಏನಾದರೂ ಹೊಟ್ಟೆ ಉಬ್ಬಸವಾಗಿದ್ರಪ್ಪ ಅಂತಂದ್ರೆ ಅದಕ್ಕೆ ಒಂದು ಅರ್ಧ ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಬಹುದು. ಹ್ಞೂ ಈಗ ನಿಮ್ಗೆ ಬೇಕಪ್ಪ ಅಂತಂದ್ರೆ ಎಕ್ಸ್ಟ್ರಾ ಒಂದು ಅರ್ಧ ನಿಂಬೆಹಣ್ಣು ತೆಗೆದುಕೊಂಡು ಒಂದು ಸ್ವಲ್ಪ ಅದರಲ್ಲಿ ಹಿಂಡಿಕೊಂಡು ಕುಡಿತಾ ಬಂದಲ್ಲಿ ಲೆಮನ್ ಟೀಯಾಗಿ <laughs> ಇದು ಪರಿವರ್ತನೆ ಹೊಂದುತ್ತಾ ಇದೆ. ನಿಮಗೆ ನೋಡಿ ಬಹಳ ಇದು ಟೇಸ್ಟಿಯಾಗಿ ಆಮೇಲೆ ಹೆಲ್ದಿಯಾಗಿ ಇರ್ತೈತೆ. ಇದನ್ನು ಏನೈತಿ ಮನೆಯಲ್ಲಿ ರೆಡಿ ಮಾಡಬಹುದು. ಇಲ್ಲಪ್ಪ ಅಂತಂದ್ರೆ ನಮ್ಮನ್ನು ಸಂಪರ್ಕಿಸಿ, ನಮ್ಮ ಕಡೆ ಇರ್ತೈತಿ, ನಾವು ಕೊಡುತ್ತೇವೆ ನಿಮಗೆ.